ರಾತ್ರಿ ಮಲ್ಕೊಂಡು ಹೋಗುವಾಗ ಕನ್ಸಲ್ಲಿ ಕೂಡ ಕಾಡಿದ್ದು.
bellulli kabab, bellulli kabab, bellulli kabab. ಇವಾಗ ತುಂಬಾ ವೈರಲ್ ಆಗ್ತಾ ಇದೆ, ಜನ ತುಂಬಾ ಕೇಳ್ತಾ ಇದ್ದಾರೆ. bellulli kabab.
ಅರ್ರೆ ಇದ್ಯಾವುದಪ್ಪ, ರೀಲ್ಸಲ್ಲಿ ನೋಡಿದ್ರು, ಯೂಟ್ಯೂಬಲ್ಲಿ ನೋಡಿದ್ರು, ಫೇಸ್ಬುಕ್ಕಲ್ಲಿ ನೋಡಿದ್ರು, bellulli kabab bellulli kabab ಒಂದ್ಸಲ ಟ್ರೈ ಮಾಡ್ಬೇಕಂತೇಳಿ ಗಾಡಿ ತೊಗೊಂಡು ಬೆಳಗ್ಗೆ ಬೆಳಗ್ಗೆನೆ chicken ಅಂಗಡಿಗೆ ಹೋಗಿದ್ರೆ, ಆಮೇಲೆ ತಂದ್ಬಿಟ್ಟು ಅವ್ರು ಹೇಳ್ದಂಗೆ ಮಾಡಿ ನೋಡಿದ್ರೆ ಏನು ನಮ್ಗೆ ಅಷ್ಟು ಟೇಸ್ಟ್ ಬಂದಿಲ್ಲ ಮೊನ್ನೆ. ಆದರೂ ಈ ಟೇಸ್ಟು ನಮ್ಮ ರೇಂಜಿಗೆ ಅಷ್ಟೊಂದು ಚೆನ್ನಾಗೇನು ಬಂದಿಲ್ಲ ಅಂತ ಅಂದ್ಕೊತೀನಿ. ಆವಾಗ ನನಗೆ ಜ್ಞಾಪಕ ಬಂದಿದ್ದು, ಮೊನ್ನೆ ನಮ್ಮವ್ರು ನಾನ್ ವೆಜ್ ಫಂಕ್ಷನ್ಗೆ ಹೋಗಿದ್ರೆ ಅಲ್ಲಿ ಕಬಾಬು ಭಟ್ರು ತುಂಬ ಚೆನ್ನಾಗಿ ಮಾಡಿದರು. ಹೆಂಗೋ ಆ ಭಟ್ರನ್ನ ಹಿಡ್ಕೊಂಡು ಅವ್ರ ಮುಖಾಂತರ ಆ ರೆಸಿಪಿನ ಹೆಂಗೆ ಮಾಡೋದು ಅಂತ ತಿಳ್ಕೊಂಡಿವಿ. ಅದನ್ನು ನೀವು ಹಿಂಗೆ ಮಾಡ್ಕೊಂಬಿಡಿ, ಹಂಗೆ ತಿನ್ಕೊಂಬಿಡಿ. ನಮ್ಮ ಚಾನಲ್ಗೆ ಅಷ್ಟೇ ಚೆನ್ನಾಗಿ ಸಬ್ಸ್ಕ್ರೈಬು ಮಾಡ್ಕೊಂಬಿಡಿ. ಇದೇ ರೀತಿ ಮನೆಯಲ್ಲಿ ಮಾಡ್ಕೊಂಡು ತಿನ್ಕೊಂಡು ಆರಾಮಾಗಿರಿ.
ಟೇಸ್ಟಿಂಗ್ ಸಾಲ್ಟು ಆ ಥರ ಅದು ಯಾವುದು ಬಳಸಲ್ಲ.
ಅನ್ನೊನ್ನ
ಒಂದು ಇಪ್ಪತ್ತು ಕೆ ಜಿ ಕಬಾಬು ತಯಾರು ಮಾಡಲು ಬೇಕಾಗಿರುವ ಪದಾರ್ಥಗಳು ನೋಡಿ: ಬೆಳ್ಳುಳ್ಳಿ ಪೇಸ್ಟು, ಶುಂಠಿ, ಕಾರ್ನ್ಫ್ಲೋರು, ಸ್ವಲ್ಪ ಕಡಲೆ ಹಿಟ್ಟು, ಚಿಲ್ಲಿ ಪೌಡ್ರು, ಸ್ವಲ್ಪ ಚಾಟ್ ಮಸಾಲ, ಆಮೇಲೆ ಪೆಪ್ಪರ್ ಪೌಡ್ರು, ಸ್ವಲ್ಪ ಚಕ್ಕೆ ಲವಂಗ ಚಕ್ಕೆ ಲವಂಗ ಪೌಡ್ರು, ಆಮೇಲೆ ಇದು ಜೀರಿಗೆ ಪೌಡ್ರು.
ಹೇಗೆ kabab ಮಾಡ್ಬೇಕಂದ್ರೆ ಯಾವ ರೀತಿ ಅಂತ ನಮಗೆ ಹೇಳ್ಕೊಡ್ತಾರೆ. ಇದು ಕಾರ್ನ್ಫ್ಲೋರ್ ಅಲ್ವಾ ಎರಡೂ?
ಹಾಂ ಹೌದು, ಇದು ಕಾರ್ನ್ಫ್ಲೋರು. ಅದಕ್ಕೆ ಸ್ವಲ್ಪ ಕಡಲೆ ಹಿಟ್ಟು,
ಹಾಂ,
ಇದಕ್ಕೆ ಚಿಲ್ಲಿ ಪೌಡ್ರು.
ಅದೇ ಟೋಟಲ್ ನಾವೆಲ್ಲ ಇಪ್ಪತ್ತು ಕೆ ಜಿಗೆ ಒಟ್ಟು ಮಾಡ್ತಾರಲ್ಲ.
ಹೌದೌದು,
ಅದೇ tasty ಆಗಿ ಇರಬೇಕಂದ್ರೆ ನಾಟಿ ಸ್ಟೈಲಲ್ಲಿ. ಇದು ಯಾವ ಸ್ಟೈಲು ಸರ್? ಇದು ನಾಟಿ ಸ್ಟೈಲು
ಇದು ನಾಟಿ ಸ್ಟೈಲೇ ಇದು. ಯಾವುದೇ ಥರ ಟೇಸ್ಟಿಂಗ್ ಸಾಲ್ಟು ಆ ಥರ ಅದು ಯಾವುದು ಬಳಸ. ಇದು ಚಕ್ಕೆ ಲವಂಗ ಪೌಡ್ರು,
ತಿನ್ನಿಸ್ತಾರೆ. ಹಾಂ, ಚಕ್ಕೆ ಲವಂಗ.
ಇದು ಸ್ವಲ್ಪ ಜೀರಿಗೆ ಪೌಡ್ರು,
ಹಾಂ
ನಂತರ ಈ ಚಾಟ್ ಮಸಾಲ. ಇದು ಸ್ವಲ್ಪ ಚೆನ್ನಾಗಿ ಟೇಸ್ಟ್ ಚೆನ್ನಾಗಿ ಕೊಡೋದಕ್ಕೆ ಚಾಟ್ ಮಸಾಲ ಒಂದು ಸ್ವಲ್ಪ ಹಾಕ್ಕೊಬೇಕು.
ಹಾಂ,
ಇದು ಹಾಕ್ಬೋದು, ಇಲ್ಲ ಹಾಕ್ದೇನೆ ಇರ್ಬೋದು.
ಅದೇ ಟೇಸ್ಟ್ಗೋಸ್ಕರ. ಅಂದರೆ ನೀವು ಟೇಸ್ಟ್.
ಸ್ವಲ್ಪ ನಾವು ಎಳ್ಳು ಬಳಸ್ತೀವಿ, ಕೆಲವರು ಎಳ್ಳು ಬಳಸಲ್ಲ.
ಹಾಂ, ಸರ್ ಬಿಳಿ ಎಳ್ಳಲ್ವಾ?
ಹಾಂ, ಬಿಳಿ ಎಳ್ಳು.
ಒಂದು ಐದು ಮೊಟ್ಟೆ ಹಾಕೊಂಬ. ಕರಿಬೇವು ಎಷ್ಟು ಹಾಕಿದ್ರೆ ಅಷ್ಟು ಫ್ಲೇವರ್ ಚೆನ್ನಾಗಿರುತ್ತೆ.
ಹಾಂ ಸರಿ, ಕರ್ಬೇವು ಸ್ವಲ್ಪ ಹಂಗೆ ಉಳ್ಕೊಂಬಿಡೋದಿಲ್ವಾ kabab ಸುಡ್ಬೇಕಾದ್ರೆ?
ಕಟ್ ಮಾಡಿ ಹಾಕ್ಬೋದು ನಾವು ಸ್ವಲ್ಪ, ಹಾಗೆ ಹಾಕಿದ್ರೂ ಪರವಾಗಿಲ್ಲ.
ಹಾಂ,
ಯಾಕಂದ್ರೆ ಚಿಕ್ಕದಾಗಿದ್ದರೆ ಒಂದು ಕೆ ಜಿ ಎರಡು ಕೆ ಜಿ ಕಟ್ ಮಾಡಿ ಹಾಕಿದ್ರೆ ಅದು ಭಾಳ ಚೆನ್ನಾಗಿರುತ್ತೆ. ಮೊಟ್ಟೆ ಒಯ್ದ
ಈಗ ಮೊಟ್ಟೆಗಳನ್ನ ಹೊಡೆದಾಕ್ತಾ ಇದ್ದಾರೆ. ಈಗ ಇದು ಶುಂಠಿ ಪೇಸ್ಟು,
ಬೆಳ್ಳುಳ್ಳಿ ಬೆಳ್ಳುಳ್ಳಿ ಪೇಸ್ಟ್ ಇದು ಒಂದು ಇಪ್ಪತ್ತು ಕೆ ಜಿಗೆ ಒಂದು ಮುಕ್ಕಾಲು ಕೆ ಜಿ ಅಷ್ಟು ಹಾಕೊಬೇಕು.
ಬರೀ ಬೆಳ್ಳುಳ್ಳಿ ಪೇಸ್ಟ್ ಅಷ್ಟೇ ಇದು. ಇಪ್ಪತ್ತು ಕೆ ಜಿಗೆ ಮೊಟ್ಟೆಗಳು ಎಷ್ಟು ಹಾಕ್ಬೇಕಾಗುತ್ತೆ?
ಒಂದು ಹತ್ತು ಮೊಟ್ಟೆ ಹಾಕ್ಬೇಕು. ಶುಂಠಿ ಸ್ವಲ್ಪ ಕಡಿಮೆ ಬಳಸಬೇಕು ಕಬಾಬ್ಗೆಲ್ಲ, ಅದು ಕಲರ್ ಡಿಮ್ ಆಗ್ಬಿಡುತ್ತೆ.
ಹಾಂ ಹಾಂ, ಶುಂಠಿ ಕಡಿಮೆ ಹಾಕ್ಕೊಂಡ್ರೆ ಒಳ್ಳೆಯದು. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕಲ್ವ?
ಬೆಳ್ಳುಳ್ಳಿ kabab ಸ್ವಲ್ಪ ಜಾಸ್ತಿನೇ ಬಳಸ್ಬೇಕು. ಆ ಇಪ್ಪತ್ತು ಕೆ ಜಿ ಬೇಕಾದಷ್ಟು ಸಾಲ್ಟು.
ಹಾಂ, ಅಂದರೆ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಅಲ್ಲ ಹೇಳ್ಬೇಕಾದ್ರೆ ಸಿಂಪಲ್ಲಾಗಿ ಹಾಂ ನೋಡ್ಕೊಂಡು ಹಾಕ್ಕೋಬೇಕು.
ಹೌದೌದು, ನೋಡಿಕೊಂಡು ಸ್ವಲ್ಪ ಉಪ್ಪು ಕಡಿಮೆನೇ ಹಾಕೊಳ್ಳಿ, ಸಾಲದೆ ಹೋದ್ರೆ ಮತ್ತೆ ಹಾಕೊಬೋದು.
ಹಾಂ ಓಕೆ, ಜಾಸ್ತಿ ಆಗಿಬಿಟ್ರೆ ಮತ್ತೆ
ಜಾಸ್ತಿ ಆದರೆ ಸ್ವಲ್ಪ ಕಷ್ಟ ಆಗ್ಬಿಡುತ್ತೆ. ಹ್ಞೂ ಆರು ಏಳು ಮಿಕ್ಸ್ ಮಾಡು
ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದಾರೆ.
ಅಣ್ಣ. ನಿಂಬೆಹಣ್ಣು
ಹಾಂ, ಲೈಟಾಗಿ ಮೊಸರು ಸ್ವಲ್ಪ ಹಾಕ್ಕೊತಾ ಇದ್ದಾರೆ.
ಅದಕ್ಕೆ ಒಂದು ನಾಲ್ಕು ನಿಂಬೆಹಣ್ಣು ಬಳಸ್ಕೊಬೇಕು.
ಹಾಂ, ಕಸ್ತೂರಿ ಮೇಥಿ ಅಲ್ವಾ?
ಹಾಂ ಹೌದು,
ಕಸ್ತೂರಿ ಮೇಥಿ ಮೇಯ್ನ್ ಹಾಕ್ಲೇಬೇಕಾದ್ರೆ ಅದು ಕಬಾಬ್ಗೆ ಟೇಸ್ಟ್ ಬರ್ತದೆ.
ಹಾಂ ಹೌದು ಹೌದು. ನಿಂಬೆಹಣ್ಣು ಹಾಕು. ನಿಂಬೆಹಣ್ಣು ಒಂದು ನಾಲ್ಕು ನಿಂಬೆಹಣ್ಣು.
ಹಾಂ,
ಸ್ವಲ್ಪ ನಮಗೆ ಕಲರ್ಗೋಸ್ಕರ ಇದನ್ನ ಹಾಕ್ಬೋದು, ಇಲ್ಲ ಅಂದರೆ ಇರ್ಬೋದು. ರೆಡ್ ಕಲರ್ ಒಂಚೂರು.
ಕಲರ್ಗೋಸ್ಕರ ಅಷ್ಟೇ,
ಹೌದೌದು, ಇದಷ್ಟೇ ನೋಡೋದಕ್ಕೆ
ಅಟ್ರಾಕ್ಷನ್ ಇರುತ್ತೆ ಅಂತ.
ಅಟ್ರಾಕ್ಷನ್ಗೋಸ್ಕರ ಹಾಕೋದಷ್ಟೇ,
ಟೇಸ್ಟಲ್ಲಿ ಅದೇನೋ ಅವಶ್ಯಕತೆ ಇಲ್ಲ ಅನ್ಕೋತೀನಿ.
ಅವಶ್ಯಕತೆ ಏನಿಲ್ಲ.
ಹಾಂ
ಮನೆಯಲ್ಲ ಅದೇ ರೀತಿ ಮಾಡ್ಬೋದು.
ಹಾಂ
ಕಲರ್ ಏನು ಯೂಸ್ ಮಾಡಿದಿರಾ, ನ್ಯಾಚುರಲ್ ಆಗಿ ಮಾಡ್ಕೋಬೋದು. ಗ್ರೀನ್ ಕಲರ್ ಹಾಕೋಬೋದು.
ಹಾಂ, ಈಗ ಹೋಟ್ಲ ರೆಸ್ಟೋರೆಂಟಲ್ಲಿ ಕಲರ್ಗೋಸ್ಕರ ಅದನ್ನು ಯೂಸ್ ಮಾಡ್ತಾರಲ್ವ.
ಯೂಸ್ ಹೌದು ಹೌದು
ಹಾಂ, ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದಾದ್ಮೇಲೆ ಇದಕ್ಕೆ ಮಿಕ್ಸ್ ಮಾಡೋದು.
ಹೌದು ಹೌದು. ಉಪ್ಪು ಖಾರ ಎಲ್ಲ ಕ್ಲೀನಾಗಿ ಹಿಡಿಯುತ್ತೆ.
kabab tasty ಆಗಿ ಬರಬೇಕಂದ್ರೆ ಅದಕ್ಕೆ ಟೈಮ್ ಸರಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡೋದು ಮತ್ತು ಇಂಗ್ರೀಡಿಯೆಂಟ್ಸು ಅಷ್ಟೇ. ಇದು kabab ಎಣ್ಣೆಲಿ ಫ್ರೈ ಮಾಡೋದಕ್ಕೆ ಮುಂಚೆ ಎಷ್ಟು ಟೈ ಹೊತ್ತಿಗೆ ಮುಂಚೆ ಕಲಿಸ್ರೆ ಒಳ್ಳೆಯದು?
ಒಂದು ನೀವು ಎಷ್ಟು ಒಂದು half an hour one hour ಎಷ್ಟು ಅದು ಇದರಲ್ಲಿ ಮಸಾಲೆನಲ್ಲಿ ಚೆನ್ನಾಗಿ ನೆನೆಯುತ್ತೋ ಅಷ್ಟು tasty ಆಗಿರುತ್ತೆ.
ಹಾಂ ಹಾಂ
ಇಲ್ಲ ಇಲ್ಲ ಬಿಸಿಗೆ ಅರ್ಧ ಅವರ್ ಹೋಗುತ್ತೆ. ಉಪ್ಪು ಖಾರ
ಎಲ್ಲ ಕರೆಕ್ಟಾಗಿ ಎಲ್ಲ ಕರೆಕ್ಟಾಗಿದೆ. ಮಸಾಲೆ ಸ್ವಲ್ಪ ಹೋಗುತ್ತೆ.
ಎಲ್ಲ ಮಸಾಲೆ.